Hello friends, good morning ಎಲ್ರಿಗೂ. Welcome back to my channel JVSC vlogs. ನಾನು ಯಾವಾಗಲೂ ಹೆಸರು ಕಾಳನ್ನ ಮಾತ್ರ ಪಲ್ಯ ಮಾಡ್ತಿದ್ದೆ, ಹೆಸರು ಕಾಳು ಬೇಯಿಸಿ. ಇವತ್ತು ಹೆಸರು ಕಾಳಿಗೆ ಸಬ್ಬೆ ಸೊಪ್ಪು ಹಾಕಿ ಪಲ್ಯ ಮಾಡೋಣ ಅಂತ ಹೇಳಿ ಕುಕ್ಕರಿಗೆ ಹಾಕಿ ಈಗ ಗ್ಯಾಸ್ ಮೇಲೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಂದಿದಾವು ಅಂತ. ಒಂದು 3 ಸಿಟಿ ಹೊಡೆಸಿದ್ರೆ ಸಾಕು, ಇಷ್ಟು ಚೆನ್ನಾಗಿ ಬೆಂದ್ಕೊಂತವು. ನೋಡ್ರಿ, ಇಲ್ಲಿ ಒಂದು ಅರ್ಧ ಕಟ್ಟಷ್ಟು ಸಬ್ಬೆ ಸೊಪ್ಪನ್ನು ಹೆಚ್ಚಿ ತೊಳೆದಿಟ್ಕೊಂಡಿನಿ. ಹಾಗೆ ಹಸಿಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ ಹಣ್ಣನ್ನು ಹೆಚ್ಚಿಟ್ಕೊಂಡಿನಿ. ಈಗ ಗ್ಯಾಸ್ ಹಚ್ಚಿ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿಟ್ಕೊಂಡಿನಿ. ಹಾಗೆ ನೀವು ಇಲ್ಲಿ ನೋಡ್ಬೋದು ಗುರಾಳ್ ಪುಡಿ, ಸಾಸಿವೆ, ಜೀರಿಗೆ, ಅರ್ಶಿನ ಪುಡಿ, ಸಾಂಬಾರು ಪುಡಿ, ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ, ಇದನ್ನು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ತೀನಿ. ಟೀ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನಾನು ಹೆಸರು ಕಾಳನ್ನು ಬೇಯೋದಕ್ಕೆ ಹಾಕಿನಿ. ನಾನು ಡೈರೆಕ್ಟ್ ಹೆಸರು ಕಾಳನ್ನು ಬೇಯೋದಕ್ಕೆ ಹಾಕಿನಿ. ನೀವು ನೆನೆ ಹಾಕಿ ಕೂಡ ಬೆಳಗ್ಗೆ ಬೇಯಿಸ್ಕೋಬೋದು ಸಪ್ರೇಟಾಗಿ. ನಾನು ಇಡೀ ಹೆಸರು ಕಾಳನ್ನು ಬೇಯಕ್ಕೆ ಹಾಕಿದ್ದೆ ಕುಕ್ಕರಿಗೆ. ಹಾಗೆ ಈಗ ಬಾಣಲೆ ಇಟ್ಟಿದ್ನೆಲ್ಲ, ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿ, ಕರಿಬೇವು ಹಾಕಿ ಮತ್ತು ಹಸಿಮೆಣಸಿಕಾಯಿನ ಹಾಕಿ ಬಾಡಿಸ್ತಾ ಇದ್ದೀನಿ. ಒಳ್ಳೆ ಜೋಳದ ರೊಟ್ಟಿಗೆ ಒಳ್ಳೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ಪಲ್ಯ. ತುಂಬ ಚೆನ್ನಾಗತಿ. ಕೆಲವೊಬ್ಬರು ಮನೇಲಿ ಇದನ್ನು ಚಪಾತಿಗೆ ಕೂಡ ಮಾಡ್ತಾರೆ ಈ ಒಂದು ಪಲ್ಯನ. ಈಗ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು. ಆಮೇಲೆ ಇದ್ರ ಜೊತೆಗೆ ಟೊಮೆಟೊ ಹಣ್ಣು ಕೂಡ, ಟೊಮೆಟೊ ಹಣ್ಣನ್ನು ಹಾಕಬೇಕು. ನೋಡಿ, ಹೆಸರು ಕಾಳು ಪಲ್ಯ ಸಾದಾ ಪಲ್ಯ ಮಾಡಿದರೂ ಕೂಡ ಒಂದು ಟೊಮೆಟೊ ಹಣ್ಣು ಹಾಕದೇ ಇದ್ದರೆ ಅದು ಟೇಸ್ಟ್ ಆಗಲ್ಲ. ಜವಳಿಕಾಯಿ ಪಲ್ಯಕ್ಕಾಗಲಿ, ಬೆಂಡೆಕಾಯಿ ಪಲ್ಯಕ್ಕಾಗಲಿ, ಹೆಸರು ಕಾಳು ಪಲ್ಯಕ್ಕಾಗಲಿ, ಬೀನ್ಸ್ ಪಲ್ಯಕ್ಕಾಗಲಿ ಒಂದೊಂದು ಟೊಮೆಟೊ ಹಣ್ಣನ್ನು ಹಾಕಲೇಬೇಕು. ಅದೇ ಒಂಥರ ಹುಳಿ ಹುಳಿಯಾಗಿ ಚೆನ್ನಾಗಿರ್ತೈತಿ. ಈಗ ಟೊಮೆಟೊ ಹಣ್ಣು ಈರುಳ್ಳಿ ಮೆತ್ತಗೆ ಬೆಂದ ಮೇಲೆ ನಾನು ತೊಳೆದಿಟ್ಕೊಂಡಿರೋವಂಥ ಅರ್ಧ ಕಟ್ಟಿನಷ್ಟು ಸಪ್ಪೆ ಸೊಪ್ಪನ್ನು ಹಾಕಿದ್ದೀನಿ. ಈಗ ಇದನ್ನು ಒಂಚೂರು ಎಣ್ಣೆಯಲ್ಲಿ ಮೊದಲೇ ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಬರೀ ಎಣ್ಣೆಯಲ್ಲಿ ಒಂಚೂರು ಇದು ಬಾಡಿದರೆ ಸೊಪ್ಪು ಸ್ವಲ್ಪ ಚೆನ್ನಾಗಿರ್ತೈತಿ. ನಾನು ಅರ್ಧ ಕಟ್ಟಿನಷ್ಟು ಹಾಕಿನಿ. ಯಾಕಂದರೆ ಜಾಸ್ತಿ ಜನ ಇದ್ದವರು ಜಾಸ್ತಿ ಸಬ್ಬೆ ಸೊಪ್ಪನ್ನು ಒಂದು ಇಡೀ ಕಟ್ಟನ್ನು ಹಾಕ್ಬೋದು. ಒಂಚೂರು ನೀರು ಹಾಕಿದೆ. ನೀರು ಹಾಕಿ ಅದು ಬೆಂದ ಮೇಲೆ ಬೆಂದಿರುವಂತಹ ಹೆಸರು ಕಾಳನ್ನು ಈಗ ನಾನು ಹಾಕ್ತಾಯಿದ್ದೀನಿ. ನೋಡ್ರಿ, ಹೆಸರು ಕಾಳು ಟೀ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂದು ಅರ್ಧ ಕಟ್ಟಷ್ಟು ಸಬ್ಬೆ ಸೊಪ್ಪು ಸಾಕು. ಜಾಸ್ತಿ ಸಬ್ಬೆ ಸೊಪ್ಪಾದರೆ ಅದರದ್ದೇ ವಾಸನೆ ಆಗ್ತತಿ. ಹಾಗಾಗಿ ನಾನು ಒಂದು ಅರ್ಧ ಕಟ್ಟಷ್ಟು ಹಾಕೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಈಗ ನೋಡ್ರಿ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೆ ಅಂತ ಹೇಳಿದ್ನಲ್ಲ ಆವಾಗಲೇ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಲ್ಲುಪ್ಪನ್ನು ನೋಡಿ ಹಾಕಬೇಕು, ಯಾಕಂದರೆ ಅದರಲ್ಲಿ ಒಂದೊಂದು ಮಣ್ಣಿನ ಎಂಟೆ ಬಂದಿರ್ತಾವು. ಹಾಗಾಗಿ ನೋಡ್ಕೊಂಡು ಹಾಕ್ತೀನಿ. ಅಥವಾ ಮೀನುಗಳ ಸಿಪ್ಪೆ ಒಂದು ಬರ್ತಾ ಇರ್ತೈತಿ, ಹಾಗಾಗಿ ನಾನು ಆ ಒಂದು ಕೆಂಪು ಉಪ್ಪನ್ನು ನೋಡಿ ಹಾಕ್ತೀನಿ.
ಈಗ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಮನೆಯಲ್ಲೇ ಮಾಡಿರುವಂಥ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿದೆ. ಆಮೇಲೆ ರುಚಿಗೆ ಒಂಚೂರು ಬೆಲ್ಲ ಹಾಕಿದೆ. ಬೆಲ್ಲ ಹಾಕ್ತೆ ಸ್ವೀಟ್ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನಾನು ಪಲ್ಯಗಳಿಗೆ ಸಾಂಬಾರಿಗೆ ಒಂದು ಸ್ವಲ್ಪ ಹಾಕಿ ಹಾಕ್ತೀನಿ. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಕುದೀತಾ ಐತಿ, ಅಷ್ಟೇ ಘಮ ಘಮ ಅಂತ ಕೂಡ ಅಂತ ಇತ್ತು. ಈಗ ಇದು ಚೆನ್ನಾಗಿ ಕುದ್ಮೇಲೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾನು ಮಾಡೋದು ಯಾವಾಗಲೂ. ಲಾಸ್ಟಿಗೆ ನೋಡ್ರಿ ಗ್ಯಾಸನ್ನು ಆಫ್ ಮಾಡಿ ಈಗ ಗುರಾಳ್ ಪುಡಿ ಹಾಕಿದೆ. ತುಂಬಾ ಚೆನ್ನಾಗಾಗಿತ್ತು. ಜೋಳದ ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಗಿತ್ತು. ಈ ಪಲ್ಯನ ನಾನು ಶೇರ್ ಮಾಡ್ಕೊಂಡಿದ್ದಿಲ್ಲ ನಿಮ್ಮ ಹತ್ರ, ಹಾಗಾಗಿ ಇವತ್ತು ಹೆಂಗೂ ಮಾಡ್ತಾ ಇದ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ನೋಡ್ರಿ ಹೇಗೆ ಆಗಿದೆ ಅಂತ. ಓಕೆ, ನೀವು ಈ ರೆಸಿಪಿನ ನಿಮ್ಮ ಮನೇಲಿ ಒಂದ್ಸಲ ಖಂಡಿತ ಟ್ರೈ ಮಾಡಿ, ಹಾಗೆ ಟೇಸ್ಟು ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಓಕೆ, ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ.